Welcome to jnana brahmanda. ಮೊದಲನೇ ಪ್ರಶ್ನೆ, ಸಾರ್ವತ್ರಿಕ ದಾನಿ ಎಂದು ಕರೆಯಲಾಗುವ ರಕ್ತದ ಗುಂಪು ಯಾವುದು? ನಿಮ್ಮ ಆಪ್ಷನ್ಗಳು: A O group, B AB group, C B group, D A group. ಸರಿಯಾದ ಉತ್ತರ option A O group. O group ರಕ್ತದ ಗುಂಪಿನವರು ಬೇರೆಲ್ಲ ರಕ್ತದ ಗುಂಪಿನವರಿಗೆ ರಕ್ತವನ್ನು ನೀಡಬಹುದಾಗಿದೆ. ಎರಡನೇ ಪ್ರಶ್ನೆ, ಜರ್ಮನಿ ಪಾರ್ಲಿಮೆಂಟ್ನ ಹೆಸರು ಏನು? ನಿಮ್ಮ ಆಪ್ಷನ್ಗಳು: A Diet, B Senate, C Bundestag, D Lok Sabha. ಸರಿಯಾದ ಉತ್ತರ ಆಪ್ಷನ್ ಸಿ ಬುಂಡೆಸ್ಟಾಗ್. ಜರ್ಮನಿ ಪಾರ್ಲಿಮೆಂಟನ್ನು ಬುಂಡೆಸ್ಟಾಗ್ ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಯಾವ ಜಲಪಾತವನ್ನು ಕರ್ನಾಟಕದ ನಯಾಗರ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಗಳು: A Jog Falls, B Gokak Falls, C Abbi Falls, D Gaganachukki Falls. ಸರಿಯಾದ ಉತ್ತರ ಆಪ್ಷನ್ ಬಿ ಗೋಕಾಕ್ ಫಾಲ್ಸ್. ಗೋಕಾಕ್ ಫಾಲ್ಸನ್ನು ಕರ್ನಾಟಕದ ನಯಾಗರ ಎಂದು ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಅಂಶಿ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಪ್ಷನ್ಗಳು: A Belagavi, B Uttara Kannada, C Hassan, D Shivamogga. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಕನ್ನಡ ಜಿಲ್ಲೆ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಐದನೆಯ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಯ ನಾಲಿಗೆಯು ಸಾಮಾನ್ಯವಾಗಿ ಯಾವ ಬಣ್ಣದಲ್ಲಿರುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಹಳದಿ ಬಣ್ಣ, ಬಿ ನೀಲಿ ಬಣ್ಣ, ಸಿ ಕಪ್ಪು ಬಣ್ಣ, ಡಿ ಗುಲಾಬಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣ. ಆರೋಗ್ಯವಂತ ವ್ಯಕ್ತಿಯ ನಾಲಿಗೆಯು ಸಾಮಾನ್ಯವಾಗಿ ಗುಲಾಬಿ ಬಣ್ಣದಲ್ಲಿರುತ್ತದೆ. ಆರನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ನಡೆದ ವರ್ಷ ಯಾವುದು? ನಿಮ್ಮ ಆಪ್ಷನ್ಗಳು: ಎ 1917, ಬಿ 1818, ಸಿ 1919, ಡಿ 1920.
ಸರಿಯಾದ ಉತ್ತರ ಆಪ್ಷನ್ ಸಿ 1919. ನಿಮ್ಮ ಏಳನೇ ಪ್ರಶ್ನೆ, ಹುತ್ತರಿ ಹಬ್ಬ ಯಾರ ಪ್ರಾದೇಶಿಕ ಹಬ್ಬವಾಗಿದೆ? ನಿಮ್ಮ ಆಪ್ಷನ್ಗಳು: ಎ ತಮಿಳರು, ಬಿ ಕೊಡವರು, ಸಿ ಮರಾಠರು, ಡಿ ಕೊಂಕಣಿಗರು. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡವರು. ಹುತ್ತರಿ ಹಬ್ಬವು ಕೊಡವರ ಪ್ರಾದೇಶಿಕ ಹಬ್ಬವಾಗಿದೆ. ಎಂಟನೇ ಪ್ರಶ್ನೆ, ಭಾರತ ಮತ್ತು ಪಾಕ್ ಯಾವ ಕಾಲ್ಪನಿಕ ರೇಖೆಯಿಂದ ಬೇರ್ಪಟ್ಟಿದೆ? ನಿಮ್ಮ ಆಪ್ಷನ್ಗಳು: ಎ ಡ್ಯುರಾಂಡ್ ರೇಖೆ, ಬಿ ರ್ಯಾಡ್ಕ್ಲಿಫ್ ರೇಖೆ, ಸಿ ಹಿಂಡನ್ಬರ್ಗ್ ರೇಖೆ, ಡಿ ಮ್ಯಾಕ್ಮೋಹನ್ ರೇಖೆ. ಸರಿಯಾದ ಉತ್ತರ ಆಪ್ಷನ್ ಬಿ ರ್ಯಾಡ್ಕ್ಲಿಫ್ ರೇಖೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ತಾಯಿಯ ಜಾತಿಯನ್ನು ಆಧರಿಸಿ ಜಾತಿ ಪ್ರಮಾಣಪತ್ರವನ್ನು ನೀಡುವ ಮೊದಲ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕೇರಳ, ಬಿ ಕರ್ನಾಟಕ, ಸಿ ಗುಜರಾತ್, ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ ರಾಜ್ಯ. 10ನೆಯ ಹಾಗೂ ಕೊನೆಯ ಪ್ರಶ್ನೆ, ಡಿಸೆಂಬರ್ 23ರಂದು ಯಾವ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಗಣಿತ ದಿನ, ಬಿ ಹುತಾತ್ಮರ ದಿನ, ಸಿ ವಿಶ್ವ ರೈತ ದಿನ, ಡಿ ವಿಜ್ಞಾನ ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶ್ವ ರೈತ ದಿನ. ವೀಕ್ಷಕರೇ, ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.